ಇದು ಸೂಡಾದ ಜಾಗ ಅಂತ ಆಗ್ಲಿ ಆಗಿರ್ಲಿ, ಮಹಾನಗರ ಯೋಜನೆಯಲ್ಲಿ ಕಂಡ ರಸ್ತೆ ಹೌದಾ ಅಲ್ಲೋ? ಹೌದು.
ಒಂದೇ ಪ್ರಶ್ನೆ, ಪ್ರಶ್ನೆ ಮುಗಿದೋಯ್ತು.
ಆದ್ಮೇಲೆ ಮತ್ತೆ ಯಾಕೆ ಅವ್ರ ಜಾಗ ಆದ್ರೆ ರಸ್ತೆ ಹೋಗುತ್ತಾ ಅಲ್ಲಿಗೆ?
ಸರ್ವೆ ಮಾಡಕ್ ಬರ್ಬೇಕು.
ಅವ್ರ ಜಾಗ ಆದ್ರೆ ರಸ್ತೆ ಹೋಗುತ್ತಾ?
ನಮ್ಮ ಪ್ರಕಾರ ರಸ್ತೆನೆ.
ಹೌದು,
ಆಯ್ತು, ನಿಮ್ ಪ್ರಕಾರ ರಸ್ತೆ ಅಲ್ಲ. ಮಹಾನಗರ ಯೋಜನೆ
ಅಲ್ಲ, ಅವ್ರು ಹೇಳೋದು ತಪ್ಪು, ಸರ್ವೆ ಬರಲ್ಲ,
ಈಗ ಆಯ್ತು.
ಒಂದ್ ಮೇಡಮ್ ಒಂದ್ ನಿಮಿಷ. ಮಹಾನಗರ ಯೋಜನೆ ಕಾನೂನಲ್ಲಿ ಏನಿರುತ್ತೆ, ಅದು ಒಂದ್ ವೇಳೆ ಬೇಡ ರಸ್ತೆ ಬೇಡ ಅಂತಂದ್ರೆ ಸರ್ಕಾರಕ್ಕೆ ಅದನ್ನ ಹೋಗಿ ಬಂದು ನೋಟಿಫಿಕೇಶನ್ ಹಾಕ್ಬೇಕು ರಸ್ತೆ ಬೇಡ ಅಂತ.
ಚೇಂಜ್ ಆಗ್ಬೇಕದು. ಹಾಗೆ
ಅದೇನೋ ಚೆನ್ನಾಗಿ ಕೊಟ್ಟಿದಾರಾ? ಇಲ್ಲ. 2030, 2010 ನಿಮ್ಮ ಪತ್ರದಲ್ಲೇ ಇದೆ. ಮಹಾನಗರ ಯೋಜನೆಯಲ್ಲಿ ರಸ್ತೆ ಆದ್ಮೇಲೆ ಅದು ಸೂಡಾದ ಜಾಗ ಆಗಿರ್ಲಿ, ಪಾಲಿಕೆ ಜಾಗ ಆಗಿರ್ಲಿ, ಅಥವಾ ನನ್ನ ಜಾಗ ಆಗಿರ್ಲಿ, ಅದು ರಸ್ತೆನೇ, ಅದು ರಸ್ತೆನೇ ಆಗಿರ್ಬೇಕು.
ರಸ್ತೆ ರಸ್ತೆ
ಇದು ಕಾನೂನು, ಹೌದಾ ಅಲ್ಲೋ? ಮತ್ತೆ ಆಯ್ತಲ್ಲ, ಸರ್ವೆ ಹಾಕ್ಬೇಕು ಇದಕ್ಕೆ.
ಹರಾಜು
ಆ ರಸ್ತೆ ಹಾಕ್ಬೇಕು.
ಮೇಡಮ್, ಮೇಡಮ್,
ನಾನು ನಾನು ಅಲ್ಲ,
ಅವರು ಮೇಡಮ್
ಮೇಡಮ್, ಕಿತ್ ಬಿಸಾಕ್ರಿ ಮೇಡಮ್.
ಸರ್ವೆ ಒಂದು ಎರಡನೇದು
ಇರ್ಲಿ ಇರ್ಲಿ,
ಮೇಡಮ್, ಕಿತ್ ಬಿಸಾಕ್ರಿ
ಆ ಶೆಡ್ ನಿರ್ಮಾಣಕ್ಕೆ ಲೈಸೆನ್ಸ್ ತಗೊಂಡಿದಾರ?
ಇಲ್ಲ, ಅಕ್ರಮ ಅಕ್ರಮ.
ಆ ಶೆಡ್ ನಿರ್ಮಾಣಕ್ಕೆ ಲೈಸೆನ್ಸ್ ತಗೊಂಡಿದಾರ?
ಅವ್ರ ಉತ್ತರನೇ ಇಲ್ಲ.
ರನ್ವೇನ ರನ್ವೇಗೆ ಬಿಡ್ಬೇಕಾದ್ರು ಕಟ್ಟೋದು ಅಲ್ಲಿನವರು. ರನ್ವೇ ಅಂತಲೇ ಹೋಗ್ಲಿ, ರನ್ವೇಗೆ ಬೇಕಾದ್ರೆ ಕಟ್ಬೋದಾ ಹೇಳಿ?
ಕಟ್ಟಬೇಕಾದ್ರೆ ನಿಮ್ಮ ಲೈಸೆನ್ಸ್ ಬೇಕಲ್ವಾ ಮೇಡಮ್?
ಇಲ್ಲ, ಕಟ್ಟಕ್ ಅವಕಾಶ ಇಲ್ಲ.
ಇಲ್ಲ ಇಲ್ಲ ಅಲ್ವಾ? ಇಲ್ಲ ಅಲ್ವಾ?
ರಿಯಲ್ ಎಸ್ಟೇಟ್ ಬಂದಿದೆ.
ಮೇಡಮ್, ಕಿತ್ ಬಿಸಾಕ್ರಿ ಮೇಡಮ್.
ಅದು ಯಾಕೆ
ತಮಗೆ ಅಧಿಕಾರ ಇದೆ ಮೇಡಮ್, ನಿಮ್ಗೆ ಅಧಿಕಾರ ಇದೆ, ಕಿತ್ ಬಿಸಾಕಿ.
ಮೇಡಮ್? ಮಹಾನಗರ ಮೇಡಮ್ ಮೇಡಮ್ ಮೇಡಮ್, ಮಹಾನಗರ ಯೋಜನೆ 2030ರಲ್ಲಿ
ಅದು ಅವ್ರಿಗೆ ಏನ್ ಕೇಳೋದು ದಮ್ಮಯ್ಯ.
ಒಬ್ಬೊಬ್ರು
ಒಬ್ರು ಮಾತಾಡಿ
ಪಾಲಿಕೆ ನಿರ್ಧಾರ ಮಾಡಿರೋದಲ್ಲ, ಸೂಡ ನಿರ್ಧಾರ ಮಾಡಿರೋದಲ್ಲ, ಇದು ಸರ್ಕಾರದ ನೋಟಿಫಿಕೇಶನ್, ಇದು ಸರ್ಕಾರದ ನೋಟಿಫಿಕೇಶನ್. ಅದನ್ನ ಸಂಪೂರ್ಣವಾಗಿ ಯಥಾವತ್ತಾಗಿ ಜಾರಿಸತಕ್ಕಂಥ ಕೆಲಸ ಪಾಲಿಕೆದು, ಹಾಗೆ ಸೂಡದು ಪಾಲಿಕೆದು ಇದೆ. ಹಾಗಾಗಿ ಮಹಾನಗರ ಯೋಜನೆ 2030ರಲ್ಲಿ ಕಂಡ ರಸ್ತೆ ಹಾಕಿರೋದ್ರಿಂದ ಇನ್ಯಾವುದೇ ವಿವಾದ ಇಲ್ಲ, ಇಲ್ಲಿ ಅಂತಿಮವಾಗಿದೆ. ಇದು ಪಾಲಿಕೆ ರಸ್ತೆನೇ, ಸಾರ್ವಜನಿಕ ರಸ್ತೆನೇ.
ರಸ್ತೆನೇ ಅದು. ಹೌದು,
ಸರ್. ಚೆಕ್ ಬಂದಿದೆ ಮೇಡಮ್, ಚೆಕ್ ಬಂದಿದೆ.
ಡೆವಲಪ್ಮೆಂಟ್ ಅಥಾರಿಟಿ ಆಕ್ಟ್ ಅಡಿಗಡೆ ಅಗತ್ಯ ಇಲ್ಲ. ನೀವು ಸೌಜನ್ಯಕ್ಕೆ ಎರಡು ನೋಟಿಸ್ ಕೊಟ್ಟಾಗಿದೆ. ತಕ್ಷಣ ಕಾರ್ಯಕ್ಕೆ ಇಳಿಯಲೇಬೇಕು. ಪಾಲಿಕೆ JCB ಹೋಗ್ಬೇಕು. ಅನಧಿಕೃತ ಶೆಡ್ ಅನ್ನ ಪೊಲೀಸ್ ರಕ್ಷಣೆ ತಗೊಳ್ಳಿ. ಅಲ್ಲಿ ಕೆಲವು ಹಿತಾಸಕ್ತಿಗಳಿಗೆ ಅವರು ಇದು ಮಾಡ್ತಾ ಇದ್ದಾರೆ. ಪೊಲೀಸ್ ಶಕ್ತಿಯನ್ನು ಪಡೆದುಕೊಂಡು ರಕ್ಷಣೆ ಪಡೆದು ಇವತ್ತೇ ತೆರವುಗೊಳಿಸಿ. ಎರಡನೇ ಕೆಲಸ ಇವತ್ತು ಮಾಡ್ಬೇಕಾಗಿರೋದು. ನಾವೇನೇನು ತಪ್ಪು ಹೇಳ್ತಾ ಇದ್ದೀರಿ, ನಿಮಗೆ ಆಲ್ರೆಡಿ ಎಲ್ಲ ಪ್ರೂವ್ ಆಗಿರೋದು. ಅಧಿಕಾರಿಗಳ ಮೇಲೆ ಕ್ರಮಕ್ಕೆ ಸರ್ಕಾರಕ್ಕೆ ಇವತ್ತು ಸಂಜೆ ಒಳಗೆ ಇದೆರಡರೊಳಗೆ ಒಂದಾಗ್ಲೇಬೇಕು. ನಾವಿಲ್ಲದೆ ಹೇಳೋದಕ್ಕೆ ಎರಡು ಆಗ್ಬೇಕು, ಕನಿಷ್ಠ ಒಂದಾರು ಆಗ್ಬೇಕು ನಾವಿಲ್ಲದೆ ಹೇಳೋದಕ್ಕೆ. ಅಧಿಕಾರಿಗಳ ಮೇಲೆ ಕ್ರಮಕ್ಕೆ ಸರ್ಕಾರಕ್ಕೆ ಸ್ಪಷ್ಟ ವರದಿಯನ್ನು ಕೊಡಿ, ಶಿಕ್ಷೆ ಆಗ್ಬೇಕು ಅವರಿಗೆ.
ವರದಿಯನ್ನು
ಇದೆರಡರೊಳಗೊಂದಾಗದೆ ಹೋದ್ರೆ ನಾವು ಇಲ್ಲಿಂದ ಹೇಳೋದೇ ಇಲ್ಲ. ಮೊದಲು ತೆರವಾಗ್ಬೇಕು. ಇದು ಸಾರ್ವಜನಿಕ ರಸ್ತೆ, ಸಾರ್ವಜನಿಕ ಉಪಯೋಗಕ್ಕೆ ಬರಬೇಕು. ಇದು ಅಣುಕ ವ್ಯವಸ್ಥೆ, ಅಣುಕ ನಿಮ್ಮ ಶಕ್ತಿಯನ್ನ ಅಣಗಿಸ್ತಾ ಇದ್ದಾರೆ. ಆ ಮಟ್ಟಕ್ಕೂ ತಿಳ್ಕೊಳ್ಳಿ. ದಯವಿಟ್ಟು ಈ ಮನವಿಯನ್ನು ಕೊಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ಮೇಡಮ್ ಅವರಿಗೆ ಒಂದು ನಾವು ತುಂಬಾ ಧನ್ಯವಾದ ಹೇಳ್ತೀವಿ. ಈ ಸ್ಥಳಕ್ಕೆ ಬಂದು ಮನವಿ ಸ್ವೀಕಾರ ಮಾಡ್ತಾ ಇದ್ದಾರೆ ಅಂತೇಳಿ ಅವರಿಗೆ ಒಂದು ಅಭಿನಂದಿಸಿ ಚಪ್ಪಾಳೆ ತಟ್ಟಿ ಅಂತ ಕೇಳ್ಕೊಳ್ತೇನೆ. ಮೇಡಮ್ ಅವರೇ ಮಾತಾಡ್ಬೇಕು, ಈ ಮನವಿಯನ್ನ ಸ್ವೀಕಾರ ಮಾಡ್ಕೋಬೇಕು.
ಪಡೆದ ಹೋರಾಟಗಳನ್ನು ಈ ಸಂಘಟನೆ ಮಾಡ್ಕೊಂಡು ಬಂದಿದೆ. ನಮಗೆ ಗೊತ್ತಿಲ್ಲ, ಮಾಹಿತಿಯನ್ನು ಕೊಟ್ಟಿದ್ದೇವೆ, ತಾವು ನೂತನವಾಗಿ ಬಂದಿದ್ದೀರಿ. ಶಿವಮೊಗ್ಗ ಮಹಾನಗರ ಪಾಲಿಕೆ 250 ಆಸ್ತಿಗಳು, 250 ಆಸ್ತಿಗಳು ನಗರದಲ್ಲಿವೆ. ಬಹಳಷ್ಟು ಆಸ್ತಿಗಳು ಅಕ್ರಮವಾಗಿ ಬೇರೆಯವರ ಪಾಲಾಗ್ತಾ ಇತ್ತು. ಅದನ್ನು ತಡೀಲಿಕ್ಕೆ ಈ ಸಂಘಟನೆ ಬಹಳ ಹೋರಾಟವನ್ನು ಮಾಡ್ಕೊಂಡು ಬಂದಿದೆ. ಈ ಹಿಂದಿನ ಎಲ್ಲಾ ಆಯುಕ್ತರುಗಳಿಗೆ, ಅಧಿಕಾರಿಗಳಿಗೆ, ಶಿವಮೊಗ್ಗ ನಗರದ ಶಾಸಕರಿಗೆ ಎಲ್ರಿಗೂ ಗೊತ್ತಿದೆ. ಹಾಗಾಗಿ ಇದು ಅಂತನೇ ಮತ್ತೊಂದು ಹೋರಾಟ. ನಮ್ಮ ಆಸ್ತಿಯನ್ನು ಉಳಿಸ್ಕೊಳ್ಬೇಕಾದಂತ ಜವಾಬ್ದಾರಿಯನ್ನು ತಾವೀಗ ತೋರಿಸಬೇಕಾಗಿದೆ. ಒಬ್ಬ ನಿಷ್ಠಾವಂತ ಪ್ರಾಮಾಣಿಕ ಅಧಿಕಾರಿಯಾಗಿ ಖಂಡಿತವಾಗ್ಲೂ ತಾವು ಈ ಕೆಲಸ ಮಾಡಿ, ನಿಮ್ ಜೊತೆ ನಾವಿದ್ದೇವೆ. ತಾವೀಗ ಮಾತಾಡಬಹುದು. ಸೂಡಾ ನಿರ್ಮಿಸಿರುವ ಕಚೇರಿ ನೌಕರರ ವಾಹನ ನಿಲುಗಡೆಗೆ ಅನಧಿಕೃತ ಶೆಡ್ ತೆರವಿಗೆ ಒಮ್ಮೆ ನೋಟಿಸ್ ನೀಡಿ ಹಾಗೂ ಮತ್ತೊಮ್ಮೆ ಸವಿವರಗಳೊಂದಿಗೆ ಪತ್ರ ಬರೆದು ಶೆಡ್ ತೆರವುಗೊಳಿಸಲು ಆಯುಕ್ತರಿಗೆ ಸೂಚನೆ ನೀಡಿದ್ದೀರಿ.
ಇದಕ್ಕೊಂದು ಚಪ್ಪಾಳೆ ತಟ್ಟಿ
ಅವರ ಕೆಲಸ ಮಾಡಿದ್ದಾರೆ, ನಗರ ಪಾಲಿಕೆಯಲ್ಲಿ ಕೆಲಸ ಆಗಿದೆ, ಅಭಿನಂದನೆಗಳು.
ಅಭಿನಂದನೆಗಳು.
ತಾವು ತಮ್ಮ ಪತ್ರದಲ್ಲಿ ತಿಳಿಸಿದಂತೆ ಇದು 40 ವರ್ಷಗಳಿಂದ ಸಾರ್ವಜನಿಕರು ಬಳಸುತ್ತಿರುವ ರಸ್ತೆ. ವಿನೋಬನಗರ ಎರಡನೇ ಹಂತದ ಪಾಲಿಕೆ ನಿರ್ಮಿಸಿದ ಬಡಾವಣೆಯಲ್ಲಿ 30 ಅಡಿ ರಸ್ತೆ. ಮಹಾನಗರ ಯೋಜನೆಗಳಾದ 2030, 2012 ಮತ್ತು ಅದಕ್ಕಿಂತ ಪೂರ್ವದ ಎಲ್ಲಾ ನಕ್ಷೆಗಳಲ್ಲಿ ರಸ್ತೆ ಎಂದು ಗುರುತಿಸಲ್ಪಟ್ಟಿರುವ ಅಧಿಕೃತವಾದಂತಹ ರಸ್ತೆ. ಈಗ ಶಿವಮೊಗ್ಗ ಭದ್ರಾವತಿ ನಗರಾಭಿವೃದ್ಧಿ ಪ್ರಾಧಿಕಾರದ ಆಯುಕ್ತರು ದಿನಾಂಕ 7/8/2024ನೇ ತಾರೀಕಿನಂದು ನಿಮಗೆ ಪತ್ರ ಬರೆದು ಈ ರಸ್ತೆಯ ಈ ಜಾಗದ ಜಂಟಿ ಸರ್ವೆಗೆ ವಿನಂತಿಸಿದ್ದಾರೆ. ತುಂಬಾ ಅಪಹಾಸ್ಯದ ಮಾತಿದು.
ಇಲ್ಲಿ ತಾವು ಗಮನಿಸಬೇಕಾದ ಮುಖ್ಯ ಅಂಶ ಏನೆಂದರೆ, ಈ ಜಾಗ ಶಿವಮೊಗ್ಗ ನಗರ ಮಹಾಯೋಜನೆ 2030-12 ಮತ್ತು ಅದಕ್ಕಿಂತ ಪೂರ್ವದ ಎಲ್ಲಾ ನಕ್ಷೆಗಳಲ್ಲಿ ರಸ್ತೆ ಎಂದು ಸೂಚಿಸಲ್ಪಟ್ಟಿರುವ ಅಧಿಕೃತ ರಸ್ತೆ. ಹಾಗಾಗಿ ಇದು ಸೂಡಾದವರ ಜಾಗ ಅಥವಾ ಪಾಲಿಕೆ ಜಾಗ, ಇವೆರಡರಲ್ಲಿ ಯಾವುದೇ ಆದರೂ ಈ ಜಾಗ ರಸ್ತೆಯೇ ಆಗಿರಬೇಕು ಎನ್ನುವುದು ಕಾನೂನಿನ ನಿಯಮ. ಹಾಗಾಗಿ ಈ ಜಾಗ ಸರ್ವೆ ಆದರೂ ಒಂದೇ, ಆಗದಿದ್ದರೂ ಒಂದೇ, ಇದು ರಸ್ತೆಯೇ ಆಗಿರಬೇಕು ಎನ್ನುವುದು ನಿರ್ವಿವಾದ. ತಾವು ಮುಖ್ಯವಾಗಿ ಗಮನಿಸಬೇಕಾದ ಇನ್ನೊಂದು ಮುಖ್ಯ ಅಂಶ ಏನೆಂದರೆ, ಇದುವರೆಗೂ ಸೂಡಾ ಆಯುಕ್ತರು ಈ ನಿರ್ಮಾಣದಲ್ಲಿ ಮಹಾಯೋಜನೆ ನಿಯಮದ ಉಲ್ಲಂಘನೆ ಆಗಿಲ್ಲ ಎನ್ನುವುದಕ್ಕೆ ಯಾವುದೇ ದಾಖಲೆಯನ್ನು ನೀಡಿರುವುದಿಲ್ಲ. ಹಾಗಾಗಿ ಇದೊಂದು ಕಾನೂನು ಬಾಹಿರ ನಿರ್ಮಾಣ ಮತ್ತು ಸಾರ್ವಜನಿಕ ಆಸ್ತಿ ಕಬಳಿಕೆ ಎನ್ನುವುದು ದೃಢಪಟ್ಟಿದೆ. ತಾವು ಗಮನಿಸಬೇಕಾದ ಮತ್ತೊಂದು ಅಂಶ ಏನೆಂದರೆ, ಈ ವಾಹನ ಪಾರ್ಕಿಂಗ್ ಶೆಡ್ ನಿರ್ಮಾಣಕ್ಕೆ ಪಾಲಿಕೆಯಿಂದ ಯಾವುದೇ ಲೈಸೆನ್ಸ್ ಅನ್ನು ಸೂಡಾ ಪಡೆದಿರುವುದಿಲ್ಲ. ಹಾಗಾಗಿ ಇದೊಂದು ಅನಧಿಕೃತ ನಿರ್ಮಾಣ. ಅಧಿಕೃತ ರಸ್ತೆಯಲ್ಲಿರುವ ಅನಧಿಕೃತ ನಿರ್ಮಾಣ ತೆರವುಗೊಳಿಸಲು ಜಿಲ್ಲಾಧಿಕಾರಿಗಳು ಮತ್ತು ಶಾಸಕರು ಸೂಚನೆ ನೀಡಿದ್ದರೂ ಸೂಡಾ ಆಯುಕ್ತರು ಮತ್ತು ಅಧಿಕಾರಿಗಳು ಉದ್ದಟತನ ತೋರಿ ವ್ಯವಸ್ಥೆಯನ್ನೇ ಅಣಕಿಸುತ್ತಿದ್ದಾರೆ. ಕಾನೂನು ಬಾಹಿರ ನಿರ್ಮಾಣ ಮಾಡಿ ಬೇಜವಾಬ್ದಾರಿತನ ತೋರಿಸುತ್ತಿದ್ದಾರೆ. ಇವರುಗಳ ನಡೆ ಖಂಡನೀಯ. ಒಟ್ಟಾರೆಯಾಗಿ ಇದೊಂದು ಕಾನೂನು ಬಾಹಿರ ಹಾಗೂ ಅಧಿಕೃತ ರಸ್ತೆಯ ಮೇಲೆ ನಿರ್ಮಿಸಿರುವ ಅನಧಿಕೃತ ನಿರ್ಮಾಣ ಮತ್ತು ಸೂಡಾದಿಂದ ಅಕ್ಷಮ್ಯ ಅಪರಾಧ. ಹಾಗಾಗಿ ನಮ್ಮ ಆಗ್ರಹ ಏನೆಂದರೆ, ಒಂದು, ತಕ್ಷಣ ರಸ್ತೆಯಲ್ಲಿರುವ ಈ ಶೆಡ್ ತೆರವು ಕಾರ್ಯಾಚರಣೆಗೆ ಇಳಿದು ರಸ್ತೆಯನ್ನು ಸಾರ್ವಜನಿಕರ ಓಡಾಟಕ್ಕೆ ಮುಕ್ತವಾಗಿಸಬೇಕು. ಎರಡು, ಕಾನೂನು ಬಾಹಿರ ಹಾಗೂ ಲೈಸೆನ್ಸ್ ಇಲ್ಲದೆ ನಿರ್ಮಾಣಕ್ಕೆ ಕಾರಣರಾದ ಶಿವಮೊಗ್ಗ ಭದ್ರಾವತಿ ನಗರಾಭಿವೃದ್ಧಿ ಪ್ರಾಧಿಕಾರದ ಆಯುಕ್ತರು ಶ್ರೀ ವಿಶ್ವನಾಥ ಪಿ ಮುದ್ದಜ್ಜಿ, ನಗರ ಯೋಜನೆ ಸದಸ್ಯೆ ಶ್ರೀಮತಿ ರೂಪಾ, ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಶ್ರೀ ಬಸವರಾಜು ಮತ್ತು ಇಂಜಿನಿಯರ್ ಶ್ರೀ ಗಂಗಾಧರ ಸ್ವಾಮಿಯವರುಗಳ ಮೇಲೆ ಶಿಸ್ತು ಕ್ರಮಕ್ಕೆ ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸಬೇಕು ಎಂದು ಈ ಮೂಲಕ ನಾವೆಲ್ಲರೂ ಕೂಡ ಬಲವಾಗಿ ಉಗ್ರವಾಗಿ ಆಗ್ರಹಿಸುತ್ತೇವೆ. ತಮ್ಮ ವಿಶ್ವಾಸಗಳು ಶಿವಮೊಗ್ಗ ನಗರದ ಸಮಸ್ತ ನಾಗರಿಕರು ನಾಗರಿಕ ಹಿತರಕ್ಷಣಾ ವೇದಿಕೆಗಳ ಆಶ್ರಯದಲ್ಲಿ ಈ ಪತ್ರವನ್ನು ಮೇಡಮ್ ಕೊಡ್ತಾ ಇದ್ದೇವೆ ಮನವಿಯನ್ನ. ಆನಂತರ ಮೇಡಮ್ ನಮ್ಮೆಲ್ಲರನ್ನು ಉದ್ದೇಶಿಸಿ ಮಾತಾಡಬೇಕು, ಆಶ್ವಾಸನೆ ಮತ್ತು ಯಾವತ್ತು ಯಾವತ್ತು ಈ ಕೆಲಸ ಆಗ್ತಾರೆ ಅಂತೇಳಿ ಅವರು ನಮ್ಗೆ ತಿಳಿಸಿ ಹೋಗಲೇಬೇಕು. ಅದು ಮಾಧ್ಯಮದವರು ದಯವಿಟ್ಟು ಇದನ್ನು ದಾಖಲು ಮಾಡ್ಕೊಳ್ಬೇಕು ಅಂತೇಳಿ ಅವರಲ್ಲೂ ಕೋರಿಕೆಯನ್ನು ಮಾಡ್ಕೊಳ್ತಾರೆ.
ರಸ್ತೆ ಮೇಲೆ ಮೇಡಮ್ ಅವರೇ.
ಈ ದಿನ ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀರಿ. ಸೊ ಮೆಂಬರ್ಸ್ ಹಾಗೂ ಅಧ್ಯಕ್ಷರು ಈಗಾಗಲೇ ನನ್ನ ಜೊತೆ ಬಂದು ಮಾತಾಡಿದ್ದಾರೆ. ಮಾತಾಡಿ ನಾನು ಅದ್ರ ಬಗ್ಗೆ ಕೂಲಂಕುಷವಾಗಿ ತಿಳ್ಕೊಂಡಿದ್ದೀನಿ. ಇದೇನು ಸೂಡಾ ಕಚೇರಿ ಪಕ್ಕದಲ್ಲಿರೋ ರೋಡು ನಮ್ಮ ಮಹಾನಗರ ಪಾಲಿಕೆ ರೋಡ್ ಆಗಿರುತ್ತೆ ಹಾಗೂ ಸಾರ್ವಜನಿಕರು ಉಪಯೋಗಿಸುವಂಥ ರೋಡ್ ಆಗಿರುತ್ತದು. ಸೊ ಈಗಾಗಲೇ ತಾವು ತಿಳಿದಂಗೆ ಸೂಡಾ ಅದು ಇನ್ನೂ ಒಂದು it's another organ of the government. So ಅಲ್ಲಿರೋರು ಕೂಡ ಸರ್ಕಾರಿ ಅಧಿಕಾರಿಗಳೇ. ನಾನು ಈಗಾಗಲೇ ಸೂಡಾ ಕಮಿಷನರ್ ಜೊತೆ ಮಾತಾಡಿದ್ದೀನಿ. ಮಾತಾಡಿ ಈ ಥರ ಇದೆ ಅಂತ ತಿಳಿಸಿದ್ದೀನಿ. ಅವ್ರಿಗೂ ಕೆಲವೊಂದು ಡೌಟ್ಗಳಿದೆ. ಇಲ್ಲ, ಇದು ನಮ್ಮ ಜಾಗ ಅಂತ ಇದೆ. ಅವ್ರ ಹತ್ರ ಒಂದು ದಾಖಲಾತಿ ಇದೆ, ಅದರಲ್ಲಿ ರನ್ವೇ ಅಂತ ತೋರಿಸಿದ್ದಾರೆ. ಸೊ ನಮ್ಮ ಪ್ರಕಾರ, ಮಹಾನಗರ ಪಾಲಿಕೆ ಪ್ರಕಾರ ಇದು ರೋಡ್ ಸಾರ್ವಜನಿಕರು ಉಪಯೋಗಿಸಿದಂಥ ಒಂದು ರಸ್ತೆ ಆಗಿರುತ್ತೆ, ಸಾರ್ವಜನಿಕರಿಗೋಸ್ಕರ ಒಂದು ರಸ್ತೆ ಆಗಿರುತ್ತೆ. ಸೊ ಈಗ ಅಲ್ಲಿ ಇರೋ ಅಧಿಕಾರಿಗಳು ನಮ್ಮ ಹತ್ರ ದಾಖಲಾತಿ ಇದೆ ಅಂತ ಹೇಳ್ತಾ ಇರ್ಬೇಕಾದ್ರೆ ಅದಕ್ಕೆ ಇನ್ನೂವರೆಗೂ ನಾವು ಏನು ಕ್ರಮ ವಹಿಸಿಲ್ಲ. ಅದಕ್ಕೋಸ್ಕರನೇ ನಾನು ಜಸ್ಟ್ ಈಗ ಆಯುಕ್ತರು, ಮಹಾನಗರ ಇವರು ಸೂಡ ಆಯುಕ್ತರ ಜೊತೆನೂ ಮಾತಾಡಿದ್ದೀನಿ. ಮಾತಾಡಿ ಅಧ್ಯಕ್ಷರ ಜೊತೆನೂ ಮಾತಾಡಿದೆ. ಸೊ ಅವ್ರೇನು ಹೇಳಿದ್ರು, ಆಯಿತು, ಇದು ಅಕಸ್ಮಾತ್ ರೋಡ್ ಇದ್ದರೆ ನಾವು ಇದನ್ನ ಬಿಟ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಇದು ಒಂದು ಸರ್ವೆ ಮಾಡಿಸಿ, ಜಾಯಿಂಟ್ ಸರ್ವೆ ಮಾಡಿಸಿ, ಇದು ಅಕಸ್ಮಾತಾಗಿ ರೋಡ್ ಇದ್ದರೆ ನಾವು ಬಿಟ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಇವತ್ತೇ ನಾನು ನಮ್ಮ ಸರ್ವೇಯರ್ನ ಕಳಿಸ್ತಾ ಇದ್ದೀನಿ. ಒಂದೆರಡು ದಿವಸ ನನಗೆ ಟೈಮ್ ಬೇಕಾಗುತ್ತೆ. ಒಂದೆರಡು ದಿವಸದಲ್ಲಿ ಅದು ಇತ್ಯರ್ಥ ಆಗುತ್ತೆ. ರೋಡು ನಮ್ಮ ರೋಡ ಅಥವಾ ಅವ್ರದ್ದು ಪಾರ್ಕಿಂಗಿಗೆ ರನ್ವೇನಾ ಅಂತ ಹೇಳಿ ಇತ್ಯರ್ಥ ಆಗುತ್ತೆ. ಅದಕ್ಕೋಸ್ಕರ ನೀವು ನನಗೆ ಕಾಲಾವಕಾಶ ಕೊಡಿ, ನಾ ಅಷ್ಟರೊಳಗೆ ಇದನ್ನ ಬಗೆಹರಿಸ್ತೀನಿ.
ಮೇಡಮ್, ಮೇಡಮ್, ಮಹಾನಗರ ಪಾಲಿಕೆ
ಮೇಡಮ್ ಒಂದು ಇದು ಸರಿ ಇದೆ. ಇಲ್ಲ ಇಲ್ಲ, ಅದು
ಇಲ್ಲ ಇಲ್ಲ ಇಲ್ಲ, ನಾನು ಹೇಳ್ತಾ ಇದ್ದೀನಿ ಅಂದ್ರೆ ನಾನು ಮಾಡ್ತೀನಿ ಅಷ್ಟೇ.
ಆಯ್ತು, ದಯವಿಟ್ಟು. ಇಲ್ಲ ಇಲ್ಲ, ನಾವಿಲ್ಲಿ ಒಂದು ಎರಡು ಎರಡು ಒಂದೋ ಎರಡೋ ಒಂದ್ ಕೆಲಸ ಆಗ್ಬೇಕು. ಎರಡನೇದು ಇವತ್ತು ಸರ್ಕಾರಕ್ಕೆ ಪ್ರಸ್ತಾವನೆ ಹೋಗ್ಬೇಕು ಅವ್ರ ಮೇಲೆ ಕ್ರಮಕ್ಕೆ.
ನೀವು
ಇಲ್ಲ, ಅವ್ರ ಮೇಲೆ ಕ್ರಮ ಹೋಗ್ಲೇಬೇಕು.
ಇಲ್ಲ, ನಾವು ಲೋಕಾಯುಕ್ತಕ್ಕೆ ಹಾಕ್ತೀವಿ, ನಾವು ಲೋಕಾಯುಕ್ತಕ್ಕೆ ಹಾಕ್ತೀವಿ ಬಿಡಿ.
ಅದು ಏನಾದ್ರು ಇಲ್ಲ ಅವ್ರದ್ದು.
ಅವರು ಸರ್ಕಾರಿ ಅಧಿಕಾರಿಗಳು, ಅವ್ರು ಏನ್ ಹೇಳ್ತಾ ಇದಾರೆ ಅದನ್ನು ಕೇಳಿ.
ಇಲ್ಲ, ನೀವೇ ಸುಮ್ಮನೆ ಇಲ್ಲಿ
ಸರ್.
ಅಲ್ಲ, ಕೇಳಿ ಅವ್ರು.
ಪಾಲಿಕೆ
ಅಲ್ಲ,
ಅಲ್ಲ,
ನೀವು
ಅದಾಗೋವರೆಗೂ ನಾವು ಇಲ್ಲೇ ಕೂತಿರ್ಬೇಕಾ ಮೇಡಮ್?
ಬೇಡ ಬೇಡ, ದಯಮಾಡಿ.
ಅಲ್ಲ, ಕೂತಿರ್ಬೇಕಾ ಅಥವಾ ಏನ್ ಮಾಡ್ಬೇಕು ಹೇಳಿ.
ಇಲ್ಲ, ಸಾಯಂಕಾಲದೊಳಗೆ ಸರ್ವೆ ರಿಪೋರ್ಟ್ ಕೊಡಿ.
ಸ್ವಲ್ಪ ಅಲ್ಲ, ಕೂತ್ಕೋಬೇಕು ಅಂದ್ರೆ ಆಗೋವರೆಗೂ ಕೂರ್ತೀವಿ.
ನಿಮ್ಮ ಅಂತ್ಯ ಮಾಡಿ.
ಬೇಡ, ಸರ್ವೆ ಬೇಡ ಸರ್.
ಅಗತ್ಯ ಇಲ್ಲ ಸರ್ವೆ.
ಸರ್ವೆ ಅಗತ್ಯ ಇಲ್ಲ.
ಸರ್ವೆ ಬೇಕಂತ
ಅದು ಮಹಾನಗರ ಯೋಜನೆಯಲ್ಲಿ ರಸ್ತೆ
ಕಾರ್ಪೊರೇಷನ್ ಆಕ್ಟ್ ಪ್ರಕಾರ.
ಡೆಮಾಲಿಷನ್ ಮಾಡೋದು ದೊಡ್ಡ ವಿಷಯ ಅಲ್ಲ. ಇವಾಗಲೇ ಕಳ್ಸಿ ಡೆಮಾಲಿಷನ್ ಮಾಡ್ಬೋದು.
Yes.
ಅವ್ರು ಒಂದ್ ಏನು ಹೇಳ್ತಾ ಇದ್ದಾರೆ, ಅವರು ಸರ್ಕಾರಿ ಒಂದು ಅಧಿಕಾರಿ. ನೋಡೋಣ, ಸರ್ವೆ ಮಾಡ್ಸೋಣ. ಇವತ್ತೇ ಕಳಿಸ್ತೀನಿ, ಸರ್ವೆ ಮಾಡಿಸ್ತೀನಿ. ನಾನು ಕೇಳ್ತಾ ಇದ್ದೀನಲ್ಲ, 2 ಡೇಸ್ ಅಲ್ಲಿ ಇದನ್ನ ಇತ್ಯರ್ಥ ಮಾಡೋಣ. ದಯಮಾಡಿ ಈ ಧರಣಿನ ಅಂತ್ಯ ಮಾಡಿ. ಬೇಡ ಈ ತರ ಧರಣಿ. ಈಗ ಸಾರ್ವಜನಿಕ ಏನ್ ಆಸ್ತಿ ಪಾಸ್ತಿ ಇದೆಲ್ಲ ಸಂರಕ್ಷಣೆ ಮಾಡೋದು ನಮ್ಮ ಒಂದು ಜವಾಬ್ದಾರಿ ಕೂಡ.
ಜವಾಬ್ದಾರಿ.
ಈಗ ಒಂದ್ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ, ಆಯ್ತು. ಈಗ ನಮ್ಮ ನಮ್ಮ ಏನ್ ಅಧಿಕಾರಿಗಳಿದಾರಲ್ಲ, ಅವ್ರ ಜೊತೆ ನಾನು ಮಾತಾಡಿ ಇವತ್ತೇ ಜಾಯಿಂಟ್ ಸರ್ವೆ ಹಾಕ್ಸಿ ಇದನ್ನ ಇತ್ಯರ್ಥ ಒಂದ್ 2 ಡೇಸ್ ಅಲ್ಲಿ ಮಾಡೋಣ, ಆಯ್ತಾ? ಈಗ ಈ ಧರಣಿಯನ್ನ ಮುಕ್ತಾಯ ಮಾಡಿ ನಾನು ನಿಮ್ಮಲ್ಲಿ ಮನವಿಯನ್ನ ಮಾಡ್ಕೊತೀನಿ.
ನಿಮಗ್.
ನಮ್ಮ ಕೆನರಾ ಬ್ಯಾಂಕ್ ಕಟ್ಟೆ ಮೇಲೆ ಬಂದು ಕೂತ್ಕೋತಿದ್ದೆ ಸರ್ ಇದ್ರ ಲೀಜಿನ ಆಫೀಸ್ ಮುಂದೆ.
ನಿಮ್ ಕಾರ್ ನೋಡ್ಕೊಳ್ಳಿ ಆ ಕಡೆ ಒಂಚೂರು.
ಗಾಡಿ ಕಟ್ಬಿಡ್ತಾರೆ ಈಗ.
ಕಾರಿಗೆ.
ಹಾಂ.
ಕಾರನ್ನು ಸೇರಿಸಿ.